ಏಷ್ಯಾದಲ್ಲೇ ಎರಡನೇ ಅತಿದೊಡ್ಡ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಕೋಟೆನಾಡು ಚಿತ್ರದುರ್ಗದಲ್ಲಿ ಅದ್ಧೂರಿಯಾಗಿ ನಡೆದಿದೆ. ಶೋಭಾಯಾತ್ರೆಯಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಲಕ್ಷಾಂತರ ಮಂದಿ ಭಕ್ತರು ಭಾಗಿಯಾಗಿ ಸಂಭ್ರಮದಿಂದ ಈ ಒಂದು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಕುರಿತ ಒಂದು ಸ್ಪೆಷಲ್ ಸ್ಟೋರಿ ಇಲ್ಲಿದೆ. ಹೀಗೆ ಕಣ್ಣಾಯಿಸಿದಷ್ಟು ನಯನ ಮನೋಹರವಾಗಿ ಕಾಣುವ ಕೇಸರಿ ಬಾವುಟಗಳು, ವಯಸ್ಸಿನ ಹಂಗಿಲ್ಲದೆ ಡಿಜೆ ಸದ್ದಿಗೆ ಮನಬಿಚ್ಚಿ ಕುಣಿದು ಕುಪ್ಪಳಿಸುತ್ತಿರುವ ಯುವ ಸಮೂಹ, ಹೀಗೆ ಲಕ್ಷಾಂತರ ಮಂದಿ ನಡುವೆ ಗರುಡರೂಢನಾಗಿ ಅಲಂಕಾರಗೊಂಡು ರಾಜಾಭಿಮಾನವಾಗಿ ಕುಳಿತಿರುವಂತಹ ಕೋಟೆಕ ರಾಜ ವಿಶ್ವ ಹಿಂದೂ ಮಹಾಗಣಪತಿ. ಈ ಎಲ್ಲಾ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಕೋಟೆನಾಡು ಚಿತ್ರದುರ್ಗ. ಹೌದು, ಈ ಎಲ್ಲ ಸುಂದರ ದೃಶ್ಯಗಳು ಕಂಡು ಬಂದಿದ್ದು ಕೋಟೆನಾಡು ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಯಲ್ಲಿ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಹಿಂದೂ ಮಹಾಗಣಪತಿಯನ್ನ 21 ದಿನಗಳ ಕಾಲ ಸಂಭ್ರಮ ಸಡಗರದಿಂದ ನಡೆಸಲಾಯಿತು. ಬೆಳಿಗ್ಗೆ 10 ಗಂಟೆಗೆ ಸಭಾಮಂಟಪದಿಂದ ಹೊರಬಂದ ಹಿಂದೂ ಮಹಾಗಣಪತಿ ನೇರವಾಗಿ ಹೂವಿನ ಅಲಂಕಾರಗೊಂಡಂತಹ ರಥವನ್ನೇರಿದನು. ಬಳಿಕ ವೈಶಾಲಿ ವೃತ್ತದ ಬಳಿ ವೇದಿಕೆಯಲ್ಲಿ ಬೃಹತ್ ಶೋಭಾಯಾತ್ರೆಗೆ ವಿಶ್ವ ಹಿಂದೂ ಪರಿಷತ್ ರಾಷ್ಟ್ರೀಯ ಸಂಯೋಜಕ ನೀರಜ್ ದೊನೇರಿಯಾ ಉದ್ಘಾಟನೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ವಿವಿಧ ಮಠಾಧೀಶರು ಹಾಗೂ ಜನಪ್ರತಿನಿಧಿಗಳು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದರು.
ಹಿಂದೂ ಮಹಾ ಗಣೇಶೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿವರೆಗೂ ಶಾಂತಿ ರೀತಿಯಿಂದ ನಡೆದಿದೆ. ನಮ್ಮ ರಕ್ಷಣಾ ಇಲಾಖೆಯವರು ತುಂಬ ಸೂಕ್ತ ಬಂದೋಬಸ್ತ್ ಮಾಡಿದ್ದಾರೆ. ಹಾಗಾಗಿ ಜನ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಕೆಲವು ಗಂಟೆಗಳಲ್ಲಿ ಮುಕ್ತಾಯ ಆಗುತ್ತೆ. ಜನ ಸಹಕಾರ ಮಾಡ್ತಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ತುಂಬ ಸಹಕಾರ ಮಾಡ್ತಿದ್ದಾರೆ. ನೀವು ಕೂಡ ಸಹಕಾರ ಮಾಡಬೇಕಂತ ಕೇಳ್ಕೊತೀನಿ.
ವೇದಿಕೆಯಲ್ಲಿ ಶೋಭಾಯಾತ್ರೆ ಉದ್ಘಾಟನೆಯ ಬಳಿಕ ದುರ್ಗದ ರಾಜಬೀದಿಗಳಲ್ಲಿ ಹೊರಟ ಮಹಾಗಣಪನ ಮೆರವಣಿಗೆಯಲ್ಲಿ ವಿವಿಧ ವಾದ್ಯಗಳ ಜೊತೆ 4 ಡಿಜೆಗಳ ಸದ್ದಿಗೆ ಯುವಕರು, ಮಕ್ಕಳು, ವೃದ್ಧರು ಸೇರಿದಂತೆ ಯುವ ಸಮೂಹವೇ ಕುಣಿದು ಕುಪ್ಪಳಿಸಿತು. ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದಂತಹ ಲಕ್ಷಾಂತರ ಮಂದಿ ಭಕ್ತರು ವಯಸ್ಸಿನ ಹಂಗಿಲ್ಲದೆ ಡಿಜೆ ಸದ್ದಿಗೆ ಹೆಜ್ಜೆ ಹಾಕಿದರು. ಇನ್ನು ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳು ಒಂದು ದಿನ ರಜೆ ನೀಡಿದ ಹಿನ್ನೆಲೆಯಲ್ಲಿ ಮೆರವಣಿಗೆಯಲ್ಲಿ ಯುವಕ ಯುವತಿಯರು ಕೇಸರಿ ಶಾಲಿನೊಂದಿಗೆ ಕುಣಿದು ಕುಪ್ಪಳಿಸಿದರು. ಅಷ್ಟೇ ಅಲ್ಲದೆ ಲಕ್ಷಾಂತರ ಭಕ್ತರು ಸೇರಿದ ಹಿನ್ನೆಲೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಚಿತ್ರದುರ್ಗದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಬಂಡಾರು ನೇತೃತ್ವದಲ್ಲಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಹಾಗೂ ಗಾಂಧಿ ವೃತ್ತ ಹಾಗೂ ಮಸೀದಿ ಸೇರಿದಂತೆ ನಾನಾ ಭಾಗಗಳಲ್ಲಿ ಕಟ್ಟುನಿಟ್ಟಿನ ಕಟ್ಟೆಚ್ಚರವನ್ನು ಕೂಡ ವಹಿಸಲಾಗಿತ್ತು.
ಗಣಪನ ಶೋಭಾಯಾತ್ರೆ ಸಾಗುವ ಮಾರ್ಗದಲ್ಲಿ ಭಕ್ತಾದಿಗಳು ಅನ್ನ ಸಂತರ್ಪಣೆ ಮತ್ತು ನೀರು, ಮಜ್ಜಿಗೆ ವ್ಯವಸ್ಥೆಯನ್ನ ಮಾಡಿದ್ರು. ಇನ್ನು ಮೆರವಣಿಗೆಯಲ್ಲಿ ರೇಣುಕಾಸ್ವಾಮಿ ಕೊಲೆ ಆರೋಪಿ ನಟ ದರ್ಶನ್ ಹಾಗೂ ಕಿಚ್ಚ ಸುದೀಪ್ ಫೋಟೋಗಳು ಇರುವ ಬಾವುಟಗಳು ರಾರಾಜಿಸುತ್ತಿದ್ದವು. ಇದೇ ಸಂದರ್ಭದಲ್ಲಿ ಪೊಲೀಸರು ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಯಾವುದೇ ಜಗಳಗಳು ಆಗಬಾರದು ಎಂದು ನಟ ದರ್ಶನ್ ಮತ್ತು ಕಿಚ್ಚ ಸುದೀಪ್ ಅವರ ಬಾವುಟ ಪ್ರದರ್ಶಿಸದಂತೆ ಎಚ್ಚರಿಕೆ ನೀಡಿ, ಬಾವುಟಗಳನ್ನು ವಶಕ್ಕೆ ಪಡೆದು ಅಭಿಮಾನಿಗಳಿಗೆ ಬಾವುಟ ಪ್ರದರ್ಶನ ಮಾಡದಂತೆ ಖಡಕ್ ವಾರ್ನಿಂಗ್ ಕೂಡ ಕೊಟ್ಟರು.
ಚಿತ್ರದುರ್ಗದಲ್ಲಿ ಶೋಭಾಯಾತ್ರೆ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಗಣೇಶೋತ್ಸವ ತುಂಬ ವಿಜೃಂಭಣೆಯಿಂದ ಆಗ್ತಾ ಇದೆ. ಇಲ್ಲಿ ನೆರವೇರತಕ್ಕಂತಹ ಜನಗಳು, ಜನಸಾಗರವೇ ನೋಡೋಕ್ಕಾಗದೇ ಇಲ್ಲ. ಲಕ್ಷಗಿನ ಎಷ್ಟು ಜನಸಾಗರ ಇದೆ ಅಂದರೆ ಎರಡು ಕಣ್ಣು ನೋಡೋಕೆ ಸಾಲದು. ಪ್ರತಿ ವರ್ಷ, ಹೋದ ವರ್ಷಗಿನ ಈ ವರ್ಷ ತುಂಬ ಜನಗಳು ಬರ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಇನ್ನೂ ಈ ವರ್ಷದಿಂದ ಪ್ರತಿ ವರ್ಷ ಇನ್ನೂ ಜಾಸ್ತಿ ಆಗ್ತಾನೆ ಇದೆ. ಈ ವರ್ಷಗಿನ ಮುಂದೆ ನಡೀತಾನೆ ಇದೆ. ಉತ್ಸವವನ್ನು ನೋಡಲಿಕ್ಕೆ ತುಂಬ ಖುಷಿ ಆಗ್ತಿದೆ ನಮಗೆ. ಇನ್ನು ಇಲ್ಲಿ ನೋಡ್ತಾ ಇದೆ ಡಿಜೆಗಳು, ಇಲ್ಲಿ ಹಾಡು ಹಾಕ್ತಿರ್ತಾರೆ ಡಿಜೆಗಳು, ನಾವು ಕುಣಿತಾ ಇರೋದು, ಇಲ್ಲಿ ಜನಗಳು ಇರೋದು ನೋಡಿದರೆ ಇನ್ನು ನಮಗೆ ತುಂಬ ಉತ್ಸಾಹ ಬರ್ತಿದೆ. ಏಷ್ಯಾದಲ್ಲಿದೆ ಇದು ಎರಡನೇ ಸ್ಥಾನ ಆಗಿರೋದ್ರಿಂದ ನಮ್ಮ ಚಿತ್ರದುರ್ಗದಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ತುಂಬ ಖುಷಿ ಆಗಿದೆ ಇದರಿಂದ. ನಮ್ಮ ಹೆಸರು ವಿದ್ಯಾ.
ಕೋಟೆ ನಾಡಿನ ಹಿಂದೂ ಮಹಾಗಣಪತಿ ಬೆಳಿಗ್ಗೆ 7 ಗಂಟೆಗೆ ಚಳ್ಳಕೆರೆ ಗೇಟ್ನಿಂದ ಹೊರಟು ಮದಕರಿ ವೃತ್ತ, ಅಂಬೇಡ್ಕರ್ ವೃತ್ತ, ವಾಸವಿ ಸರ್ಕಲ್, ಗಾಂಧಿ ಸರ್ಕಲ್ ಮೂಲಕ ಚಂದ್ರವಳ್ಳಿ ಕೆರೆಯಲ್ಲಿ ಅಂತಿಮವಾಗಿ ವಿಸರ್ಜನೆ ಮಾಡಲಾಯಿತು. ಒಟ್ನಲ್ಲಿ ಈ ಬಾರಿಯೂ ಕೂಡ ಹಿಂದೂ ಮಹಾಗಣಪತಿ ಶೋಭಾಯಾತ್ರೆಯಲ್ಲಿ ಲಕ್ಷಾಂತರ ಮಂದಿ ಭಾಗಿಯಾಗುವ ಮೂಲಕ ಕಳೆದ ವರ್ಷದ ಐತಿಹಾಸಿಕ ದಾಖಲೆಯನ್ನ ಬದಿಗಿಟ್ಟಿದ್ದು, ಶೋಭಾಯಾತ್ರೆಯಲ್ಲಿ ಯಾವುದೇ ಎಳ್ಳು ಕಾಳಿನಷ್ಟು ಅಹಿತಕರ ಘಟನೆ ನಡೆದಂತೆ ಪೊಲೀಸರು ಹಾಗೂ ಬಾಕಿಯಾಗಿದ್ದ ಭಕ್ತರು ಈ ಒಂದು ಶೋಭಾಯಾತ್ರೆಯನ್ನ ಯಶಸ್ವಿಗೊಳಿಸಿದರು.